ನಮಸ್ಕಾರ. ನಮಸ್ಕಾರ, ನಾನು ಡಾಕ್ಟರ್ ಚೇತನ್ ಅಂತ. ಇವತ್ತಿನ ವಿಷಯ ಸಕ್ಕರೆ ಪ್ರಮಾಣ, ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣವನ್ನು ಹೇಗೆ ನಿಯಂತ್ರಿಸಬೇಕೆಂದು ಕೆಲವೊಂದು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಸಕ್ಕರೆ ಪ್ರಮಾಣ ರಕ್ತದಲ್ಲಿ ಇದು ಯಾವಾಗಲೂ ಕಂಟ್ರೋಲಲ್ಲಿ ಇಡಬೇಕು. ಇದನ್ನು ಸರಿಯಾದ ವ್ಯಾಯಾಮ ಮತ್ತು ದಿನದ ಚಟುವಟಿಕೆಗಳನ್ನು, ದೈನಂದಿನ ಚಟುವಟಿಕೆಗಳನ್ನು ಹೆಚ್ಚಿಸ್ತಾ ಹೋಗಬೇಕು. ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾದರೆ ಈಗ ಮೆನಿ ಡಿಸೀಸಸ್ ಬರುತ್ತದೆ. ಮೊದಲನೇದಾಗಿ ಹೇಗೆ ನಾವು ನಿಯಂತ್ರಿಸಬೇಕು ಅಂತಂದರೆ, ಎಕ್ಸಸೈಸ್ ಮಾಡೋದ್ರಿಂದ, ವ್ಯಾಯಾಮ ಮಾಡೋದ್ರಿಂದ, ಯೋಗ ಮತ್ತು ಪ್ರಾಣಾಯಾಮ ಮಾಡೋದ್ರಿಂದ. ಮೂರನೇದ್ದು ಡೈಲಿ ಆ್ಯಕ್ಟಿವಿಟೀಸ್ನ ಮತ್ತು ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಜಾಸ್ತಿ ಮಾಡಬೇಕು. ಇದರಲ್ಲಿ ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸಬಹುದು. ಇಷ್ಟು ಹೇಳಿ ನನ್ನ ಎರಡು ಚಿಕ್ಕ ವಿಷಯವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಡಾಕ್ಟರ್, ಈಗ ಸಕ್ಕರೆ ಕಾಯಿಲೆಗೆ ಸೂಚಿಸಿರ್ತಕ್ಕಂಥ ಮಾತ್ರೆಗಳು ಖಾಲಿ ಹೊಟ್ಟೆಲ್ಲೇ ತೊಗೋಬೇಕಂತ ಒಂದಿಷ್ಟು ಮಂದಿ ಹೇಳ್ತಾರೆ, ಉಂಡಿನ ತೊಗೋಬೇಕಂತ ಒಂದಿಷ್ಟು ಮಂದಿ ಹೇಳ್ತಾರೆ. ಇದಕ್ಕೇನು ಕಾರಣ ಅಂತ ರೋಗಿಗಳಿಗೆ ತಿಳಿಸ್ಬೇಕಲ್ಲ ತಾವು.
ಒಳ್ಳೆಯ ಪ್ರಶ್ನೆ ಸರ್. ಯಾವಾಗಲೂ ನಾವು ಸಕ್ಕರೆ ಒಂದು ಮಾತ್ರೆನ, ಸಕ್ಕರೆ ರೋಗಕ್ಕೆ ಸಂಬಂಧಪಟ್ಟ ಮಾತ್ರೆನ ಊಟದ ಒಂದು 10 ನಿಮಿಷ ಮುಂಚಿತವಾಗಿ ತೆಗೆದುಕೊಳ್ಳಬೇಕು. ಯಾಕಂದರೆ ಇದು ಇನ್ಸುಲಿನ್ ಪ್ರಮಾಣವನ್ನು ವೇರಿಯೇಷನ್ ಮಾಡುತ್ತೆ. ಊಟ ಆದಮೇಲೆ ತಗೊಂಡ್ರೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಆದ ಕಾರಣ ಊಟದಕ್ಕಿಂತ 10 ನಿಮಿಷ ಮುಂಚಿತವಾಗಿ ನಾವು ಆ ಒಂದು ಮಾತ್ರೆಯನ್ನು ತೆಗೆದುಕೊಳ್ಳಬೇಕು.
ಎಸ್ ಸರ್. ಆಮೇಲೆ ಇದು ಸಕ್ಕರೆ ಕಾಯಿಲೆ ಕಾಯಿಲೆ ಅಂತಾರಲ್ಲ, ಇದು ಕಾಯಿಲೆನಾ ಅಥವಾ ಒಂದು ಡಿಸಾರ್ಡರ್ಸಾ?
ಇದು ಒಂದು ಪ್ಯಾಂಕ್ರಿಯಾಸ್ ಅಂತ ಬರುತ್ತೆ ದೇಹದಲ್ಲಿ.
ಜನರಲ್ಲಿ ಎಸ್ ಸರ್.
ಪ್ಯಾಂಕ್ರಿಯಾಸಿಗೆ ಸಂಬಂಧಪಟ್ಟಂತ ಒಂದು ರೋಗವಾಗಿದೆ. ಸಕ್ಕರೆ ಯಾವಾಗಲೂ ಆ ಪ್ಯಾಂಕ್ರಿಯಾಸಲ್ಲಿ ಇನ್ಸುಲಿನ್ ಅಂತ ಒಂದು ಹಾರ್ಮೋನ್ ಇದೆ. ಅದು ಹೆಚ್ಚಾಗಿ ಮತ್ತು ಕಡಿಮೆಯಾಗಿ ಆ ರಸವನ್ನು ಬಿಡ್ತಾ ಇರೋದ್ರಿಂದ ಸಕ್ಕರೆ ಕಾಯಿಲೆ ಬರುತ್ತದೆ.
ಹೆಚ್ಚಾಗಿ ಇದು ಸಕ್ಕರೆ ತಿನ್ನೋದ್ರಿಂದ ಬರುತ್ತಾ ಅಥವಾ ಟೆನ್ಷನ್ಲಿಂದ ಬರುತ್ತಾ, ಲೈಫ್ ಸ್ಟೈಲಿಂದ ಬರುತ್ತಾ, ಯಾವುದರಿಂದ ಬರುತ್ತೆ ಅಂತ ನಿಮ್ಮ ಅನಿಸಿಕೆ?
ಇದು ಬಹುಮುಖ್ಯವಾಗಿ ಒಂದು ಸ್ಟ್ರೆಸ್ ಮತ್ತು ಟೆನ್ಷನ್ ಇದರಿಂದ ಬರುತ್ತೆ, ಸಕ್ಕರೆಯಿಂದ ಬರೋದಿಲ್ಲ.
ಬರೋದಿಲ್ಲ. ಹಾಂ, ಒಳ್ಳೆಯ ಮಾಹಿತಿಯನ್ನು ತಿಳಿಸಿಕೊಟ್ರಿ ನಮ್ಮ ವೀಕ್ಷಕರಿಗೆ ಸರ್. ತಮಗೆ ತುಂಬ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ಮುಂದಿನ ಮತ್ತೊಂದು ವಿಡಿಯೋವನ್ನು BPಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಷಯವನ್ನು ವೈದ್ಯರು ಹೇಳ್ತಾರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ತಾವು ವೀಕ್ಷಣೆ ಮಾಡಿರಿ. ನಮಸ್ಕಾರಗಳು.